ಹಾಯ್ ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಗೋ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಳುವಂಥ ಗೋಬಿ ಮಂಚೂರಿನ ಮಾಡಿ ತೋರಿಸ. ಅದಕ್ಕೆ ಮುಂಚೆಗೆ ನಮ್ಮ ಚಾನಲ್ಗೆ ನಿಮ್ಮೆಲ್ಲರನ್ನೂ ಸ್ವಾಗತ ಮಾಡ್ತಾ ಇದ್ದೀನಿ ರೀ. ಬರ್ರಿ ಇವತ್ತಿನ ರೆಸಿಪಿ ತೋರಿಸ್ಕೊಡ್ತೀನಿ ರೀ ತೋರಿಸ್ಕೊಡ್ತಾ ಇದ್ದೀನಿ ರೀ. ಇವತ್ತು ಇಲ್ಲಿ ನಾನು ಫ್ಲವರ್ ತೊಗೊಂಡೀನಿ. ಒಂದು ಸಣ್ಣ ಸಣ್ಣ ಒಂದು ಮೀಡಿಯಮ್ ಸೈಜ್ ಆಗಿರುವಂಥ ಫ್ಲವರ್ ತೊಗೊಂಡಿದ್ದೆ. ಅದನ್ನು ಕಟ್ ಮಾಡಿ ಈ ಸೈಜ್ ಒಳಗೆ ದೊಡ್ಡದಾದ್ರೆ ಕ್ಕಿಂತ ಒಂದೇ ಅಳತೆ ಒಳಗಿದ್ರೆ ತಿನ್ನೋಕ್ಕೂ ಕೂಡ ತುಂಬ ಚಲೋ ಆಗಿರ್ತೈತೆ ರೀ. ಒಂದು ಬೋಗಣಿ ಒಳಗೆ ಸ್ವಲ್ಪ ನೀರು ಕಾಯಕ್ಕೆ ಇಟ್ಕೊಂಡೀನಿ ಗ್ಯಾಸಿನ ಮೇಲೆ. ಒಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಇಟ್ಕೊಂಡೀನಿ ರೀ. ಇದು ನೀರು ಸ್ವಲ್ಪ ಕಾಯಾಕತೈತ್ರಿ. ಈಗ ಇದು ಹಾಕಿಟ್ಕೊಂಡಿರೋಂಥ ಗೋಬಿನ ಹಾಕೋಬೇಕು. ಇದು ಭಾಳ ತನ ಏನು ಕುದಿಸ್ಕೊಬೇಡ್ರಿ, ಒಂದು ಎರಡರಿಂದ ಮೂರು ನಿಮಿಷ ಇದು ಬೇ ಬಿಸಿ ನೀರೊಳಗೆ ಸ್ವಲ್ಪ ಇದಾದರೆ, ಯಾಕಂದ್ರೆ ಎಣ್ಣೆ ಗಿಣ್ಣೆ ಹೊಡೆದಿರ್ತಾರಲ್ರಿ, ಹಾಗಾಗಿ ಕೀಡಿ ಅದಿರ್ತಾವ ಅಂಥೇಳಿ ಮಾಡ್ಕೊಳ್ಳೋದು ಆತ್ರಿ. ಅದು ಬೇಯಮಟ ಈ ಕಡೆ ಒಂದು ಸ್ವಲ್ಪ ಒಂದು ಬುಟ್ಟಿಗೆ ಒಂದು ಎರಡು ಚಮಚ ಆಗೋಷ್ಟು ಕಾರ್ನ್ಫ್ಲವರ್ ಹಿಟ್ಟು ಹಾಕೊಂಡೀನಿ, ಒಂದು ಎರಡು ಚಮಚ ಮೈದಾ ಹಿಟ್ಟು ಹಾಕೊಂಡೀನಿ ರೀ. ನೀವು ಬರೀ ಕಾರ್ನ್ಫ್ಲವರ್ ಅಷ್ಟೇ ಯೂಸ್ ಮಾಡ್ಬೋದು. ಈ ಥರ ಮೈದಾ ಯೂಸ್ ಮಾಡಿದಾಗೂ ಚಲೋ ಆಗ್ತಾವೆ ರೀ. ಈಗ ನೋಡಿರಿ, ಇದು ಒಂದು ಎರಡು ನಿಮಿಷ ಮೂ ಎರಡರಿಂದ ಮೂರು ನಿಮಿಷ ಇದನ್ನು ಬೇಯಿಸ್ಕೊಂಡೀನಿ ರೀ ನಾನು ಫ್ಲವರನ್ನು. ಇದನ್ನು ಒಂದು ಸಾನ್ಗಿಗೆ ಹಾಕೋತೀನಿ, ಯಾಕಂದ್ರೆ ಇದ್ರೊಳಗಿರುವಂಥ ನೀರಿನ ಅಂಶ ಎಲ್ಲ ಹೋಗ್ಬೇಕು ರೀ, ತೇವಾಂಶ. ಹಾಗಾಗಿ ಇದು ಆರ್ಲಿ ಅಂಥೇಳಿ ಹಾಕೊಂಡೀನಿ. ಇದು ಆರೈತ್ರಿ. ಈಗ ಹಿಟ್ಟು ಹಾಕ್ಕೊಂಡಿದ್ವಲ್ಲ ಅದಕ್ಕೆಲ್ಲ ಈಗ ಒಂದು ಚಮಚ ಆಗುವಷ್ಟು ಅಚ್ಚ ಖಾರದ ಪುಡಿ, ಗರಂ ಮಸಾಲ ಹಾಕ್ಕೊಂಡೀನಿ ರೀ. ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ. ಇದೆಲ್ಲ ಕೂಡ ಕರೆಕ್ಟಾಗಿ ಹದ ಬರುವಂಗೆ ಕಲಿಸ್ಕೋಬೇಕ್ರಿ. ಫಸ್ಟ್ ಒಣ ಹಿಟ್ಟ ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಹಿಡಿಯೋಂಗೆ ಭಾಳ ಅಳಕ್ ಮಾಡ್ಕೋಬಾರ್ದು ಈ ಹಿಟ್ಟನ್ನು. ಒಂದು ಅಳತಿ ಒಳಗೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕ್ರಿ ಇದನ್ನು, ಯಾಕಂದ್ರೆ ಫ್ಲವರ್ಗೆಲ್ಲ ಹಿಡಿಬೇಕ್ರಿ ಇದು. ಹಾಗಾಗಿ ಭಾಳ ಅಳಕೂ ಮಾಡ್ಕೋಬಾರ್ದು, ಅಳಕಾದ್ರೆ ಅದಕ್ಕೆ ಹಿಡಿಯಂಗಿಲ್ಲ, ಸೋರುತ್ರಿ. ಹಾಗಾಗಿ ಈ ಅಳತಿ ಒಳಗೆ ಇರ್ಬೇಕ್ರಿ ಹಿಟ್ಟು. ನೋಡಿರಿ, ಇದು ಪರ್ಫೆಕ್ಟ್ ಅಳತಿ ಒಳಗೆ ಐತಿ. ಇದಕ್ಕೆ ಒಂದೆರಡು ನಿಮಿಷ ಬೇಯಿಸ್ಕಿಟ್ಟು ಇಟ್ಕೊಂಡಿರುವಂಥ ಫ್ಲವರನ್ನು ಹಾಕೊಂಡೀನಿ. ಇದಕ್ಕೆ ಹಾಕಿ ಕಲಿಸ್ಕೊಂಬಿಡೋಣ್ರಿ ಈಗ ಇದನ್ನು. ಇದು ಪರ್ಫೆಕ್ಟ್ ಅಳತಿ ಐತಿ, ಮ್ಯಾಲೆ ನಾವು ಹಿಟ್ಟು ಹಾಕೊಳ್ಳೋದು ಅಂತ ಅವಶ್ಯಕತೆಯೂ ಇಲ್ಲ, ಇದು ಕರೆಕ್ಟ್ ಐತಿ. ಒಂದೆರಡು ನಿಮಿಷ ಬಿಟ್ಟರೆ ಕರೆಕ್ಟಾಗಿ ಹಿಡ್ಕೊಂಬಿಟ್ಟಿರ್ತೀರಿ. ಅದಕ್ಕೆ ಉಪ್ಪು, ಖಾರ, ನಾವು ಹಾಕಿರುವಂಥ ಮಸಾಲೆ ಎಲ್ಲ ಕೂಡ ಅದಕ್ಕೆ ಇದು ಪರ್ಫೆಕ್ಟ್ ಆಗಿರುತ್ತೆ. ಈಗ ಒಂದು ಸೈಡ್ ಗ್ಯಾಸಿನ ಮೇಲೆ ಎಣ್ಣೆ ಕಾಯ್ಸಕ್ಕೆ ಇಟ್ಕೊಂಡಿನಿ, ಅದಕ್ಕೆ ಅದೈತ್ರಿ. ಇದನ್ನು ಬಿಡಿ ಬಿಡಿಯಾಗಿ ಹಾಕ್ಕೋಬೇಕ್ರಿ. ಒಂದು ಎರಡು ನಿಮಿಷ ಆಗೋ ಮಟ್ಟ ಹೊಳ್ಳಿಸಿ ಹಾಕ್ಕೋಬಾರ್ದ್ರಿ, ಯಾಕಂದ್ರೆ ಅದೆಲ್ಲ ಹಾಕಿರುವಂಥ ಹಿಟ್ಟು ಎಲ್ಲ ಪುಡಿ ಪುಡಿಯಾಗಿ ಇದು ಆಗ್ಬಿಡ್ತೈತೆ, ಹತ್ಕೊಂಡ್ಬಿಡ್ತೈತಿ. ಒಂದು ಎರಡು ನಿಮಿಷ ಅದು ಫ್ರೈ ಆಗೋ ಮಟ್ಟ ಹಂಗೆ ಬಿಡ್ಬೇಕ್ರಿ. ನೋಡಿರಿ, ಈ ರೀತಿ ಬಿಡಿ ಬಿಡಿಯಾಗಿ ಬಂದಿರ್ತಾವೆ. ಆನಂತರ ಹೊಳ್ಳಿಸಿ ಹಾಕ್ಕೊಳ್ಳೋದ್ರಿಂದ ನೋಡಿರಿ ಇಷ್ಟು ಚಲೋ ಆಗ್ಯಾವ. ಈಗ ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ. ಇದು ಹಂಗೆ ಕೂಡ ಡ್ರೈ ಗೋಬಿ ಆಗಿನೂ ಕೂಡ ತಿನ್ಬಿಡ್ದು. ಎಲ್ಲ ಉಪ್ಪು ಖಾರ ನಾವೆಲ್ಲ ಹಾಕಿರ್ತೀವಿ, ಹಂಗೆ ಕೂಡ ತಿನ್ಬೋದು. ಇಲ್ಲ ನಾವು ಸಾಸದು ಹಾಕ್ಕೊಂಡು ಒಗ್ಗರಣೆ ಅದು ಮಾಡ್ಕೊತೀವಿ ಅಂದರೂ ಹಾಗೂ ಕೂಡ ಮಾಡ್ಕೋಬೋದು. ಇದು ಡ್ರೈ ಗೋಬಿ ಆಗೈತ್ರಿ, ಈಗ ರೆಡಿ ಆಗೈತಿ. ಒಂದು ಬಟ್ಲಿಗೆ ಒಂದು ಚಮಚ ಆಗುವಷ್ಟು ಕಾರ್ನ್ಫ್ಲವರ್ ಹಿಟ್ಟು ಹಾಕಿ ಸ್ವಲ್ಪ ನೀರು ಹಾಕಿ ಕಲಿಸ್ಕೊತೀನಿ ರೀ. ಇದು ಗೋಬಿ ಶೈನಿಂಗ್ ಬರಲಿ ಮತ್ತು ಕರೆಕ್ಟ್ ಅಳತೀವರ್ ಪರ್ಫೆಕ್ಟು ಚಂದ ಕಾಣಿಸುತ್ತೆ ಅಂಥೇಳಿ ನಾವು ಇದನ್ನು ಹಾಕೋತೀವಿ ರೀ. ಹೊರಗಡೆ ಜ ಟೇಸ್ಟಿಂಗ್ ಪೌಡ್ರ್ ಹಾಕಿರ್ತಾರೆ, ಆ ಗೋಬಿ ರುಚಿ ಬರುತ್ತೆ. ಈಗ ಬ್ಯಾನ್ ಕೂಡ ಮಾಡ್ರಿ ಗೋಬಿನ ಮನೆ ಒಳಗನ ಆರೋಗ್ಯಕರವಾಗಿ ನಾವು ಮಾಡ್ಕೋಬೋದು ರೀ. ಒಂದು ಐದಾರು ಹೆಸರು ಬೆಳ್ಳುಳ್ಳಿ ಮತ್ತು ಅಲ್ಲನ ಹಾಕ್ಕೊಂಡೀನಿ ರೀ. ಈ ಅಳತಿ ಒಳಗೆ ಉಳ್ಳಾಗಡ್ಡಿ ಮತ್ತು ಕ್ಯಾಪ್ಸಿಕಮ್ಮನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಅವನು ಸ್ವಲ್ಪ ಸ್ವಲ್ಪ ಅದು ಫುಲ್ ಬೇಯಬ್ಯಾಡ್ದ್ರಿ, ಯಾಕಂದ್ರೆ ಈ ಅಳತಿ ಒಳಗೆ ಕುರುಮ್ ಕುರುಮ್ ಅಂತ ಟೇಸ್ಟ್ ಬರ್ಬೇಕಲ್ರಿ. ಹಾಗಾಗಿ ಇದು ಟೊಮಾಟಿ ಸಾಸನ್ನು ಯೂಸ್ ಮಾಡೀನಿ ರೀ. ಆನಂತರ ಒಂದು ಅರ್ಧ ಒಂದು ಚಮಚ ಆಗುವಷ್ಟು ಸೋಯಾ ಸಾಸ್ ಹಾಕ್ಕೊಂಡೀನಿ. ಇನ್ನು ಇದಕ್ಕೂ ಕೂಡ ಒಂದು ಸ್ವಲ್ಪ ಖಾರ ಅಚ್ಚ ಖಾರದ ಪುಡಿ ಹಾಕೋತೆ ಹಾಕ್ಕೊಳ್ಬೇಕ್ರಿ. ಇಲ್ಲಿ ನೋಡಿರಿ, ಕಲಸಿಟ್ಕೊಂಡ್ರು ಅಂತ ಕಾ ಕಾರ್ನ್ಫ್ಲವರ್ ಹಿಟ್ಟನ್ನು ಹಾಕಿ ಇದು ಕಲಸ್ಕೊಳತ್ತೀನಿ ರೀ. ಇದಕ್ಕೆ ಒಂದು ಅರ್ಧ ಚಮಚ ಆಗುತ್ತೋ ಅಚ್ಚ ಖಾರದ ಪುಡಿ ಹಾಕ್ಕೊಂಡೀನಿ. ಅಲ್ಲಿ ಕೂಡ ಹಾಕ್ಕೊಂಡಿರ್ತೀವಿ ನಾವು ಖಾರನ, ಇಲ್ಲಿ ನೋಡಿ ಹಾಕೋಬೇಕಾಗತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ ರೀ. ಈಗ ಅದು ರೆಡಿ ಮಾಡಿ ಇಟ್ಕೊಂಡ್ರಂಥ ಗೋಬಿನ ಇದಕ್ಕೆ ಹಾಕಿ ಕಲಸ್ಕೊಂಬಿಟ್ಬಿಟ್ರೆ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಪರ್ಫೆಕ್ಟ್ ಹೊಟೆ ಹೋಟೆಲ್ ರೀತಿ ಒಳಗೆ ಬಂದಿರುತ್ತೆ ರೀ. ನೋಡಿರಿ, ಗೋಬಿ ಸಾಸ್ ಜೋಡಿ ಸರ್ವ್ ಮಾಡ್ಕೊಂಡೀನಿ ರೀ. ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟ್ ಆಗೈತಿ, ಮೇಲೆ ಕ್ರಿಸ್ಪಿ ಆಗೈತಿ, ಮಸ್ತ್ ಬಂದೈತಿ. ಅದ್ರ ಜೋಡಿ ಉಳ್ಳಾಗಡ್ಡಿ ಮತ್ತು ಡೊಣ್ ಮೆಣಸಿನ್ಕಾಯಿ ಕೂಡ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಐತಿ. ತಿನ್ನೋಕ್ಕೂ ಕೂಡ ಈಸಿಯಾಗಿ ಆರೋಗ್ಯಕರವಾಗಿ ಮನೆಯಲ್ಲೇ ಗೋಬಿ ಮಂಚೂರಿನ ಮಾಡ್ಕೊಳ್ಳುವಂಥ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಫ್ಯಾಮ್ಲಿಗೆ ಫ್ರೆಂಡ್ಸಿಗೆ ಶೇರ್ ಮಾಡಿರಿ ಅಂತ ಹೇಳ್ತೀನಿ. ಮತ್ತು ಹೊಸ ರೆಸಿಪಿ ಮೂಲಕ ಸಿಗ್ತೀನಿ. ನಮಸ್ಕಾರ ರೀ.